ಸ್ವರ್ಗಕ್ಕೆ ಹೋಗ್ತಾನೆ. ಸ್ವರ್ಗಕ್ಕೆ ಹೋದರೂ ಕೂಡ ಸುಖಪಟ್ನ ಇಲ್ವಂತೆ, ಅಲ್ಲೂ ದುಃಖವೇ ಅಂತೆ. ಹೇಗೆ ಅಂತ ಹೇಳಿದ್ರೆ, ಸ್ವರ್ಗಕ್ಕೇನೋ ಕರ್ಕೊಂಡು ಹೋದ್ರಂತೆ. ಸ್ವರ್ಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಆನಂದ ಪಡ್ತಾ ಇರ್ತಾನೆ. ನಂದನವನ ಅಲ್ಲಿ ಇಲ್ಲಿ ತಿರುಗುತ್ತಾ ಅಲ್ಲಿ ನೋಡ್ದ ಯಾರನ್ನು ಕೆಳಗೆ ದಬ್ಬಿದ್ರು. ಯಾಕೆ ದಬ್ಬುತ್ತಾ ಇದ್ದಾರೆ? ಅವನ ಪುಣ್ಯ ಮುಗೀತು, ದಬ್ಬಿದ್ವು ಅಂತ. ಕೂಡಲೇ ಭಯ ಶುರುವಾಯಿತು, ನನ್ನ ಪುಣ್ಯ ಯಾವಾಗ ಮುಗಿಯುತ್ತೋ, ನನ್ನನ್ನು ಯಾವಾಗ ಕೆಳಗೆ ನೂಕ್ತಾರೋ ಗೊತ್ತಿಲ್ಲ, ಯಾವಾಗ. <laughs> ಈ ಭಯದಲ್ಲೇ ಅವನಿಗೆ ಸ್ವರ್ಗದಲ್ಲಿದ್ರೂ ಸುಖ ಸಿಗುವುದಿಲ್ಲ. ಇನ್ನು ಪುಣ್ಯ ಮುಗಿದಾಗಲಂತೂ ಮತ್ತೆ ನೂಕುತ್ತಾರೆ ಕೆಳಗೆ, ಮತ್ತೆ ಬಂದು ಇಲ್ಲಿ ಸೇರ್ಕೊಂಡ. ಎಲ್ಲಿ? ಅಮ್ಮನ ಹೊಟ್ಟೆಯನ್ನ. ತಾನು ಯಾವುದೋ ಪದಾರ್ಥದಲ್ಲಿ, ಅಂದ್ರೆ ಸೂಕ್ಷ್ಮವಾಗಿರುವಂತಹ ಜೀವ ತಾನು ಹಣ್ಣಿನಲ್ಲಿಯೋ ಹಾಲಿನಲ್ಲಿಯೋ ಸೇರಿಕೊಂಡು ತಾನು ಅಪ್ಪನ ವೀರ್ಯವನ್ನ ಪ್ರವೇಶ ಮಾಡಿ ಆ ವೀರ್ಯದ ಮೂಲಕ ಅಮ್ಮನ ಹೊಟ್ಟೆಯನ್ನು ಪ್ರವೇಶ ಮಾಡ್ತಾನೆ. ಅಲ್ಲಿ ತಾನು ತಿಂಗಳು ಕಳೆದಾಗೆ ಒಂದೊಂದೇ ಅವಯವಗಳನ್ನು ಪಡಿತಾನೆ ಪಡಿತಾನೆ ಪಡಿತಾನೆ. ಸಾಮಾನ್ಯ 6 ತಿಂಗಳಾಗಬೇಕಾದ್ರೆ ಒಳಗಿರುವಂತಹ ಜೀವನಿಗೆ ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ. ಸ್ವಲ್ಪ ಮಟ್ಟಿಗೆ ಎಲ್ಲದರ ಅರಿವಾಗ್ಲಿಕ್ಕೆ ಶುರುವಾಗುತ್ತೆ. ಆಗಲೇ ತಿರುಗುವುದು ಮಗು ಅಂತ ನಾವು ಕೇಳಿದ್ದೇವೆ. ಮಗು ಒದಿಯುವುದು ಎಲ್ಲ ಮಾಡೋದು ಹೊಟ್ಟೆ ಒಳಗೆ 6ನೇ ತಿಂಗಳಿಗೆ, ಅದಕ್ಕೆ ಸ್ವಲ್ಪ ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ ಎಲ್ಲವೂ ಕೂಡ. ಆಗ ಅವನಿಗೆ ಹಿಂದಿನ ಜನ್ಮಗಳ ನೆನಪು ಬರ್ತದಂತೆ 6ನೇ ತಿಂಗಳಲ್ಲಿ. ನೋಡಿ, ಅದಕ್ಕೋಸ್ಕರವೇ ಒಂದು ಮಂತ್ರಗಳೇ ಹೇಳಲಿಕ್ಕುಂಟು. ಅನವಲೋಭನ ಅಂತ ಕರೀತಾರೆ, ಪುಂಸವನ ಅನವಲೋಭನ ಅಂತ. ಅನವಲೋಭನ ಅಂತ ಹೇಳಿದ್ರೆ ಎರಡು, ಅಂದ್ರೆ ಇದು ಸಂಸ್ಕಾರಗಳು. ಅದರಲ್ಲಿ ಅನವಲೋಭನ ಅಂತ ಹೇಳಿದ್ರೆ ಒಂದನೆಯದ್ದಾಗಿ ಮಗುವಿಗೆ ಹಿಂದಿನ ಜನ್ಮದ ಸ್ಮರಣೆ, ಎರಡನೆಯದ್ದಾಗಿ ಗರ್ಭಿಣಿಗೆ ಹೆಚ್ಚು ಆಸೆ ಬರಬಾರದು, ಅದಕ್ಕೋಸ್ಕರ ಬಯಕೆ ಅಂತಿದೆ ಗರ್ಭಿಣಿಗೆ. ಆ ಬಯಕೆ ಕಮ್ಮಿ ಆಗಬೇಕು ಎನ್ನುವ ಉದ್ದೇಶದಿಂದ ಮಾಡುವಂಥದ್ದು. ಯಾಕಂದ್ರೆ ಅವಳಿಗೆ ಬಯಕೆ ಹೆಚ್ಚಾಯಿತು ಅಂದ್ರೆ ಮಗುವಿಗೆ ಕಷ್ಟ. ಗರ್ಭದಲ್ಲಿ ಮಗು ಸುಖ ಪಡುವುದಿಲ್ಲ, ದುಃಖವನ್ನೇ ಪಡುವಂಥದ್ದು. ಹೇಗೆ ಗರ್ಭದಲ್ಲಿ ದುಃಖವನ್ನು ಅನುಭವಿಸ್ತದೆ ಅದನ್ನು ತುಂಬ ಚೆನ್ನಾಗಿ ವಿವರಣೆಯನ್ನು ಮಾಡುತ್ತದೆ ಭಾಗವತ. ಗರುಡ ಪುರಾಣವು ತಾನು ಉಲ್ಲೇಖವನ್ನು ಮಾಡುತ್ತದೆ. ಆ ಮಗು ಇರುವಂತಹದ್ದು ಒಂದು ಚೀಲದಲ್ಲಿ, ಗರ್ಭಚೀಲದಲ್ಲಿ. ಅಲ್ಲಿ ಅದಕ್ಕೆ ತುಂಬ ಕಷ್ಟ, ಕತ್ತಲೆಯ ಕೋಣೆ ಅದು. ಆ ಕತ್ತಲೆಯ ಕೋಣೆಯಲ್ಲಿ ತನ್ನ ಮಲಮೂತ್ರದಲ್ಲೇ ತಾನು ಒದ್ದಾಡ್ತಾ ಇರ್ತದೆ. ತನ್ನ ಮೂತ್ರದಲ್ಲೇ ನಾವು ಕೇಳಿದ್ದೇವೆ ಏನಂತ ಹೇಳಿದ್ರೆ, ಗರ್ಭದೊಳಗೊಂದು ನೀರಿರುತ್ತೆ ಅಂತ. ಏನದು ನೀರು? ನೀವು ವೈದ್ಯರನ್ನ ಕೇಳಿದ್ರೆ ಹೇಳ್ತಾರೆ ಇನ್ನೇನು ಅಲ್ಲ, ಮಗುವಿನಂತೆ ಮೂತ್ರ ಅದು ಅಂತ. ತನ್ನ ಮೂತ್ರದಲ್ಲಿಯೇ ತಾನು ತಿರುಗುತ್ತಾ ಇರ್ತದೆ. ಆ ಮೂತ್ರದಲ್ಲಿರುವ ಕ್ರಿಮಿಗಳೇನಿವೆ ಅದು ಆ ಮಗುವನ್ನು ಕಚ್ಚುತ್ತಾವಂತೆ. ಅದಾಗ ಮತ್ತೆ ವೇದನೆ, ತನ್ನ ಮೂತ್ರದಲ್ಲೇ ಬಿದ್ದಿರುವಂತಹ ವೇದನೆ. ಅಮ್ಮ ತಿಂದ ಆಹಾರ ಈ ಮಗುವಿಗೆ ಬರುವಂತಹದ್ದು ಆ ನಾಭಿಯಲ್ಲಿ, ಹೊಕ್ಕಳಲ್ಲಿರುವ ನಾಳದ ಮೂಲಕ. ಒಂದೊಮ್ಮೆ ಅಮ್ಮ ಏನಾದರೂ ಚಪ್ಪೆ ಚಪ್ಪೆ ಆಹಾರ ತಿಂದ್ಲು ಅಂದ್ರೆ ಮಗು ಬಚಾವ್. ಖಾರ ಖಾರವಾದದ್ದು ತಿಂದ್ಲು ಅಂತ ಹೇಳಿದ್ರೆ ಆ ಮಗುವಿಗೆ ಹೊಟ್ಟೆ ಉರಿಲಿಕ್ಕೆ ಶುರುವಾಗುತ್ತಂತೆ, ಅಮ್ಮನಿಗಿಂತಲೂ ಹೆಚ್ಚು. ಅದಕ್ಕೆ ಹೇಳುವುದು ಗರ್ಭಿಣಿಯರು ಉಪ್ಪಿನಕಾಯಿ ಮುಂತಾದವುಗಳನ್ನು ತಿನ್ನಬಾರ್ದು ಅಂತ. ಆದರೆ ಗರ್ಭಿಣಿಗೆ ಉಪ್ಪಿನಕಾಯಿ ಅಂದ್ರೆ ಭಾರಿ ಇಷ್ಟ.
ಕಾರಣ ವಾಸ್ತವಿಕವಾಗಿ ಅಂತಹದ್ದು ತಿನ್ನಬಾರದು. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಮಗುವಿಗೆ ತುಂಬಾ ವೇದನೆ ಆಗತ್ತೆ ಒಳಗಿನಿಂದ ಅಂತ. ಅದು ಆ ರೀತಿಯಿಂದ ತಾನು ವೇದನೆಯನ್ನು ಅನುಭವಿಸ್ತದಂತೆ ಇವಳು ಕೆಟ್ಟ ಕೆಟ್ಟ ಆಹಾರ ತಿಂದಾಗ ಅದರ ಪ್ರಭಾವದಿಂದ. ಅಷ್ಟು ಮಾತ್ರ ಅಲ್ಲ, ಅಮ್ಮ ಬಗ್ಗಿದಾಗ ವೇದನೆ, ಯಾಕೆ ಅದಕ್ಕೆ ತಾನು ಒಳಗಿನಿಂದ ಒತ್ತಿದ ಹಾಗೆ ಆಗ್ತದೆ, ಅವಾಗ ಅದು ವೇದನೆಯನ್ನು ಅನುಭವಿಸ್ತದಂತೆ. ಅಷ್ಟು ಮಾತ್ರ ಅಲ್ಲ, ಅದಿರುವಂತಹದ್ದು ಆ ಗರ್ಭಚೀಲ ಏನಿದೆ ಅದಿರುವುದು ಮೂತ್ರಕೋಶದ ಬಳಿ. ಅಮ್ಮನ ಮೂತ್ರ ಅಲ್ಲಿ ಶೇಖರಣೆ ಆದಾಗ ಅದರಲ್ಲಿರುವಂತಹ ಕ್ರಿಮಿಗಳು ಮಗುವಿಗೆ ಬಂದು ತಾನು ಕಾಟವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತದಂತೆ. ಜಠರಾಗ್ನಿ ಅಲ್ಲೇ ಹತ್ತಿರದಲ್ಲಿದೆ, ಆ ಜಠರಾಗ್ನಿಯ ವೇದನೆ ಇನ್ನೊಂದು ಕಡೆ, ಮತ್ತೊಂದು ಕಡೆಯಿಂದ ಕೈಕಾಲನ್ನು ಅಲಗಾಡಿಸ್ಲಿಕ್ಕಾಗುವುದಿಲ್ಲ, ಅದೊಂದು ವೇದನೆ ಒಂದು ಕಡೆಯಿಂದ. ಅಂದ್ರೆ ನೋಡಿ, ಹೀಗೆ ಮಗು ಕೂತಿರ್ತದೆ, ನಾವು ನೋಡಿದ್ದೇವೆ ಗರ್ಭದೊಳಗೆ. ನಮಗೆ 2 ಗಂಟೆ ಉಪನ್ಯಾಸ ಕೂರ್ಲಿಕ್ಕೆ ಆಗುದಿಲ್ಲ, ಕೈ ಕಾಲು ಅಂದಾಡಿಸ್ಬೇಕಾಗತ್ತೆ. ತಿಂಗಳುಗಟ್ಟಲೆ ಮಗು ಒಳಗಿರಬೇಕಲ್ಲ, ಯಾವ ರೀತಿ ಇರಬಹುದು ಹೇಳಿ? ಅದಕ್ಕೆ ಕೈಕಾಲು ಎಷ್ಟು ನೋವು ಬರ್ಲಿಕ್ಕಿಲ್ಲ ಆ ಮಗುವಿಗೆ. ಅದಕ್ಕಾಗಿ ಹೇಗಾದ್ರೂ ಅದನ್ನು ತಾನು ಬಿಡಿಸ್ಕೊಳ್ಬೇಕು ಅಂದ್ರೆ ಒಳಗಿನಿಂದ ಗುದ್ಲಿಕ್ಕೆ ಶುರು ಮಾಡ್ತಾ ಇರ್ತದೆ. ಅಂದ್ರೆ ಕೈಕಾಲನ್ನು ಆಡಿಸುವುದು ಒಳಗಿನಿಂದ, ಆದರೆ ಸಂಪೂರ್ಣ ಆಡಿಸ್ಲಿಕ್ಕಾಗುದಿಲ್ಲ, ಗೋಣಿಚೀಲದಲ್ಲಿ ಹಾಕಿ ಕಟ್ಟಾಕಿದಾಗೆ. ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ತದೆ ಅನುಭವಿಸ್ತದೆ. ಆ ಸಂದರ್ಭದಲ್ಲಿ ಅದಕ್ಕೆ ನೆನಪಾಗ್ತದಂತೆ. ನೋಡಿ, ಇದೆಲ್ಲ ಬರೀ ಭಾಗವತ ಮಾತ್ರ ಹೇಳುವುದಲ್ಲ, ಇವತ್ತು ವಿಜ್ಞಾನವೂ ಕೂಡ ಕಂಡುಕೊಂಡಿದೆ. ಯಾವತ್ತೋ ಒಂದು ಪೇಪರಲ್ಲಿ ಬಂದದ್ದು ಚಿತ್ರ ಸಮೇತ, ಗರ್ಭದೊಳಗೆ ಮಗು ಎಂಥೆಂಥ ಪ್ರತಿಕ್ರಿಯೆಯನ್ನು ತೋರಿಸ್ತದೆ ಅಂತ ಚಿತ್ರವನ್ನು ತೆಗೆದಿದ್ದಾರೆ. ಆ ಚಿತ್ರವನ್ನ ಕೊಟ್ಟದ್ದು ತುಂಬಾ ಸುಂದರವಾದದ್ದು. ಏನಂದ್ರೆ, ಕೆಲವು ಸಲ ಆ ಮಗು ನಗಾಡುತ್ತದೆ ಗರ್ಭದೊಳಗೆ, ಕೆಲವು ಸಲ ಗಂಭೀರವಾಗಿರ್ತದೆ, ಕೆಲವು ಸಲ ಅಳ್ತದೆ ಒಳಗೆ. ಈ ಎಲ್ಲ ವೇದನೆಗಳನ್ನು ನೋಡಿ ಚಿತ್ರೀಕರಣ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಹಿಂದಿನ ಜನ್ಮದ ನೆನಪಾಗೋದು ಅದಕ್ಕೆ. ಅದು ಯಾಕೆ ಅಂತ ವಿಜ್ಞಾನ ಗೊತ್ತಿಲ್ಲ, ಅದು ಗೊತ್ತಿರೋದು ಭಾಗವತಕ್ಕೆ. ಹಿಂದಿನ ಜನ್ಮದ ನೆನಪಾಗಿ ಹಾಗೆಲ್ಲ ತಾನು ಮಾಡ್ತದೆ ಅಂತ. ಅದರಲ್ಲಿ ಸಜ್ಜನನಾಗಿದ್ದ ಪಕ್ಷದಲ್ಲಿ, ಭಗವದ್ ಭಕ್ತನಾಗಿದ್ದ ಪಕ್ಷದಲ್ಲಿ ಆಗ ದೇವರಿಗೆ ಮೊರೆ ಹೋಗ್ತಾನಂತೆ, ದೇವರೇ ದಮ್ಮಯ್ಯ, ಹೇಗಾದ್ರೂ ಈ ನರಕದಿಂದ ನನ್ನನ್ನು ಹೊರಗೆ ಹಾಕು ಅಂತ. ಯಾಕಂದ್ರೆ ಈ ನರಕದ ವೇದನೆ ನನಗೆ ತಡಿಲಿಕ್ಕಾಗ್ತಾ ಇಲ್ಲ ಅಂತ. ಒಬ್ಬ ನಾಥಮಾನ ಅಂತ ಋಷಿ, ಅವನ ಅದೇ ರೀತಿ ತಾನು ಅಮ್ಮನ ಗರ್ಭವನ್ನು ಹೋಗಿ ಸೇರ್ಕೊಂಡಂತೆ. ಅಲ್ಲಿ ಅಮ್ಮನ ಗರ್ಭದಲ್ಲಿ ಇಷ್ಟೆಲ್ಲ ವೇದನೆಯನ್ನು ತಾನು ಅನುಭವಿಸ್ತಾ ಅನುಭವಿಸ್ತಾ ದೇವರಿಗೆ ಮೊರೆ ಹೊಕ್ಕನಂತೆ, ಓ ದಮ್ಮಯ್ಯ ದೇವರೇ, ನನ್ನನ್ನು ಇಲ್ಲಿಂದ ಹೊರಗೆ ಹಾಕು, ಈ ನರಕವನ್ನು ತಡಿಲಿಕ್ಕೆ ನನಗಾಗ್ತಾ ಇಲ್ಲ, ಈ ಕಷ್ಟವನ್ನು ತಡಿಲಿಕ್ಕೆ ನನಗಾಗ್ತಾ ಇಲ್ಲ ಅಂತ ತಾನು ದೇವರಿಗೆ ಶರಣಾದ, ದೇವರನ್ನ ಪ್ರಾರ್ಥನೆ ಮಾಡಿದ. ಅಷ್ಟೆಲ್ಲ ಮಾಡಿ ಕಡೆಗೆ ದೇವರ ಹತ್ರ ಹೇಳ್ತಾನೆ, ದೇವರೇ ನನ್ನನ್ನು ಹಾಕ್ಬೇಡ ಹೊರಗೆ ಅಂತ, ಹೊರಗೆ ಹಾಕ್ಬೇಡ ನನ್ನನ್ನು ಅಂತ. ಯಾಕೆ ಅಂತ ಹೇಳಿದ್ರೆ ನೋಡಿ, ಬಹಳ ಸುಂದರವಾದ ಭಾಗವತ ಹೇಳ್ತದೆ. ಏನು ಅಂದ್ರೆ, ಇಲ್ಲಾದ್ರೆ ದೇವರೇ ದಮ್ಮಯ್ಯ ನನ್ನನ್ನು ಉದ್ಧಾರ ಮಾಡು ಉದ್ಧಾರ ಮಾಡು ಅಂತ ಕೇಳ್ತೇನೆ. ಒಂದೊಮ್ಮೆ ನೀನು ನನ್ನನ್ನು ಇಲ್ಲಿಂದ ಹೊರಗೆ ಹಾಕಿದೆ ಅಂದ್ರೆ, ನಾನು ಮಣ್ಣು ಮುಟ್ಟಿದೆ ಅಂದ್ರೆ ಮತ್ತೆ ಹೇಳುವುದೇನು ಅಂದ್ರೆ ನಾನೇ ಇಲ್ಲ ಅಂತ.
ನಿನ್ನನ್ನು ಮರ್ತೇ ಬಿಡ್ತೇನೆ. ಅದರಿಂದ ಇನ್ನೆಷ್ಟು ಅಮ್ಮನ ಗರ್ಭದಲ್ಲಿ ಬಂದು ಸೇರ್ಕೊಳ್ಳಿಕ್ಕುಂಟೋ ಗೊತ್ತಿಲ್ಲ, ಅದಕ್ಕಾಗಿ ದಮ್ಮಯ್ಯ ನನ್ನನ್ನು ಹೊರಗೆ ಹಾಕಬೇಡ ಅಂತ ಪ್ರಾರ್ಥನೆ ಮಾಡ್ಕೊಳ್ತದಂತೆ. ಅದಕ್ಕೆ ಹಿಂದಿನವರು ಹೇಳ್ತಾ ಇದ್ದದ್ದುಂಟು, ಏನಂದ್ರೆ ಮಗು, ಇದು ವಾಸ್ತವಿಕವಾಗಿ ಭಾಗವತದಲ್ಲಿರೋದಲ್ಲ, ಆದರೆ ಒಂದು ರೋಚಕವಾಗಿ ಹಿಂದಿನವರು ಹೇಳ್ತಾ ಇದ್ದದ್ದು, ಮಗು ಹೀಗೆ ಕೈ ಮುಷ್ಟಿ ಮಾಡ್ಕೊಂಡಿರ್ತದೆ, ನೋಡಿರ್ಬೋದು ನೀವು. ಯಾಕೆ ಈಗ ಮುಷ್ಟಿ ಮಾಡ್ಕೊಳ್ತದೆ ಅಂದ್ರೆ ದೇವರಿಗೆ ಹರಕೆ ಹೇಳ್ಕೊಳ್ಳೋದಂದ್ರೆ, ದಮ್ಮಯ್ಯ ಇಲ್ಲಿಂದ ಹೊರಗೆ ಹಾಕು, ಎರಡು ಮುಷ್ಟಿ ಬಂಗಾರ ಹಾಕ್ತೇನೆ ನಿನಗೆ ಅಂತ. ಅಂದ್ರೆ ಗರ್ಭದಿಂದ ಹೇಗಾದ್ರೂ ಹೊರಗಾಕು ಅಂದ್ರೆ ಈ ಗರ್ಭದಲ್ಲಿರುವಂತಹದ್ದು ಎಷ್ಟು ಕಷ್ಟ ಅಂತ ಅದನ್ನು ತಿಳಿಸ್ಲಿಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ತಿರುಗುತ್ತದೆ ತಿರುಗುತ್ತದೆ ತಿರುಗಿ ಇನ್ನೇನು ಇಷ್ಟೆಲ್ಲ ಪ್ರಾರ್ಥನೆ ಮಾಡಬೇಕಾದ್ರೆ 9 ತಿಂಗಳು ತುಂಬಾಯಿತು. 9 ತಿಂಗಳು ತುಂಬಿದ ಕೂಡಲೇ ಪ್ರಸೂತಿ ವಾಯು ತಾನು ಹೊರಗೆ ಗುದ್ಲಿಕ್ಕೆ ಶುರು ಮಾಡ್ತದೆ ಒಳಗಿನಿಂದ. ಯಾವಾಗ ಪ್ರಸೂತಿ ವಾಯು ಗುದ್ದಲಿಕ್ಕೆ ಶುರುವಾಯಿತು ಆಗ ಮಗು ತಾನು ಹೊರಗೆ ಬರ್ತದೆ, ಅಮ್ಮನ ಗರ್ಭದಿಂದ ಹೊರಗೆ ಬರ್ತದೆ. ಅದಾದು ಸುಖವಾ ಅಂತ ಹೇಳ್ತಾನೆ ಕಪಿಲ ವಾಸುದೇವ. ಅದು ಇನ್ನಷ್ಟು ಕಷ್ಟ, ಯಾಕಂದ್ರೆ ಅತ್ಯಂತ ಸಣ್ಣದಾದಂತಹ ಜಾಗದಿಂದ ತಾನು ಹೊರಗೆ ಬರಬೇಕು. ಕೆಲವು ಮಕ್ಕಳಂತೂ ಕೂಡ ಈ ರೀತಿ ಶಿಶುಗಳು ಬರಬೇಕಾದ್ರೆ ಮೂರ್ಛೆ ತಪ್ಪುದುಂಟು ಅಂತ ಹೇಳ್ತಾರೆ. ಯಾಕಂದ್ರೆ ಅಷ್ಟು ವೇದನೆಯನ್ನು ಅನುಭವಿಸಿ ತಾನು ಹೊರಗೆ ಬರ್ತದೆ. ಹೊರಗೆ ಬಂದ ಮೇಲಾದರೂ ಸುಖ ಉಂಟಾ? ಅಲ್ಲೂ ಸುಖ ಇಲ್ಲ ಅಂತ ಹೇಳ್ತಾನೆ. ಅಮ್ಮನ ಪಕ್ಕದಲ್ಲಿ ಮಲಗಿರ್ತದೆ ಪುಟ್ಟ ಶಿಶು, ಆದರೆ ಸುಖ ಇಲ್ಲ, ಅಲ್ಲಿಯೂ ದುಃಖವೇ. ಯಾವ ದುಃಖ ಅಂದರೆ ಹಿಂದಿನ ದುಃಖ ಇಲ್ಲದೆ ಇರಬಹುದು, ಆದರೆ ಇಲ್ಲಿ ಬೇರೆಯೇ ದುಃಖ. ಕೈಕಾಲು ಅಲಗಾಡಿಸ್ಲಿಕ್ಕಾಗ್ತದೆ, ಎಲ್ಲ ಮಾಡಬಹುದು, ಆದರೆ ಇಲ್ಲಿಯ ದುಃಖ ಏನು ಅಂತ ಹೇಳಿದ್ರೆ ಮೈ ಮೇಲೆ ಸೊಳ್ಳೆ ಬಂದು ಕೂಚಿ ಕಚ್ಚುತ್ತಾ ಇದ್ರೂ ಕೂಡ ಓಡಿಸ್ಲಿಕ್ಕೆ ಗೊತ್ತಿಲ್ಲ, ತಿಗಣೆ ಬಂದು ರಕ್ತ ಹೀರ್ತಾ ಇದ್ರೂ ಕೂಡ ಓಡಿಸ್ಲಿಕ್ಕೆ ಗೊತ್ತಿಲ್ಲ. ಒಂದೇ ಗೊತ್ತಿರೋದು, ಕಿಟಾರ್ ಅಂತ ಕಿರ್ಚುದು. ಕಿರ್ಚಿದ ಕೂಡಲೇ ಅಮ್ಮ ನೋಡಿದ್ಲು, ಅಯ್ಯೋ ಪಾಪ ಮಗುವಿಗೆ ಹಸಿವಾಗ್ತಾ ಇದೆಯೇನೋ ಅಂತ ಹಾಲು ಕುಡಿಸ್ಲಿಕ್ಕೆ ಶುರು ಮಾಡಿದ್ಲು. ಸೊಳ್ಳೆ ಕಚ್ಚಿದ ವೇದನೆ ಉಂಟೆ ಉಂಟು, ಹಾಲು ಕುಡಿಸ್ತಾ ಇದ್ದವಳು ಅದೇ ಸಮನೆ. ಕೆಲವು ಸಲ ಹಾಲು ಬೇಕು ಅಂತಾನೆ ಮಗು ಅಳ್ತಾ ಇದ್ರೆ ಮಗು ಅಮ್ಮ ತಿಳ್ಕೊಳ್ತಾಳೆ, ಪಾಪ ಮಗು ಹೊಟ್ಟೆ ನೋವಾಗ್ತಾ ಇರಬೇಕು ಅಂದ್ರೆ ಕಹಿ ಕಹಿ ಮದ್ದು ಕೊಡ್ತಾಳೆ ಹೊಟ್ಟೆ ನೋವಿಗೆ. ಯಾಕಂದ್ರೆ ನೋಡಿ, ಬಾಯಿ ಉಂಟು ಹೇಳಲಿಕ್ಕೆ ಬರೋಲ್ಲ, ಎಲ್ಲ ಕಡೆ ದೇವ್ರು ಯಾವ ರೀತಿ ಮಾಡ್ತಾನೆ ಅಂತ ಮಾತಾಡ್ಲಿಕ್ಕೆ ಬರೋಲ್ಲ. ಅದಕ್ಕೆ ಕೆಲವು ಸಲ ಮಕ್ಕಳು ಅಳುದುಂಟು ಜೋರಾಗಿ ರಾತ್ರಿ ಹೊತ್ತು, ಏನ್ ಮಾಡ್ಬೇಕು ಗೊತ್ತಾಗೋಲ್ಲ, ಇದ್ದದೆಲ್ಲ ಮಾಡೋದು, ಅದು ಕೊಡುದು ಇದು ಕೊಡುದು ಅದು ಮಾಡೋದು, ಅದು ಯಾಕೆ ಅಳತದೆ ಕೊಡಗು ಗೊತ್ತಾಗೋದಿಲ್ಲ. ಕಡೆಗೆ ಅದು ಹತ್ತು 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 ಸುಸ್ತಾಗಿ ಮಲಗುದು. ಇವಳು ಕೊಟ್ಟ ಮದ್ದಿನಿಂದ ಅದರಿಂದ ಇದರಿಂದ ಯಾವುದರಿಂದ ಅಲ್ಲ. ಯಾಕಂದ್ರೆ ನೋಡಿ, ಬಾಯಿ ಇದೆ ಹೇಳಲಿಕ್ಕೆ ಬರೋಲ್ಲ, ಕೈ ಇದೆ ಮಾಡ್ಲಿಕ್ಕೆ ಬರೋಲ್ಲ, ಕಾಲಿದೆ ನಡಿಲಿಕ್ಕೆ ಬರೋಲ್ಲ. ಈ ರೀತಿ ಸಂಪೂರ್ಣ ಅಸ್ವತಂತ್ರನಾಗಿ ದುಃಖದಿಂದಲೇ ಬದುಕುವಂಥದ್ದು. ಶೈಶವದಲ್ಲಿ ಕಡೆ ಎಲ್ಲಿವರೆಗೆ ಅಂದ್ರೆ ತನ್ನ ಮಲಮೂತ್ರದ ಮೇಲೆ ತಾನು ಮಲ್ಕೊಳ್ಬೇಕು, ಅದಕ್ಕೆ ಕಷ್ಟ ಆಗೋದಿಲ್ವಾ? ಕಷ್ಟ ಆಗತ್ತೆ, ಆದರೆ ಏನು ಮಾಡ್ಲಿಕ್ಕೆ ಬರೋಲ್ಲ. ಈ ರೀತಿ ಶಿಶುವಾಗಿದ್ದಾಗ ಕಷ್ಟವನ್ನೇ ಪಟ್ಟ. ಆನಂತರ ಬಾಲಕನಾದ.